ಜಾತಿ ಮತಗಳಿಂದ ಸಮಾಜ ಕಲುಷಿತವಾಗ್ತಿದೆ ಎಂಬ ರಂಭಾಪುರಿ ಜಗದ್ಗುರುಗಳ ಆ ಒಂದು ಹೇಳಿಕೆ ರಾಜ್ಯಾದ್ಯಂತ ಭಾರಿ ಚರ್ಚೆಗೆ ಕಾರಣವಾಗ್ತಾ ಇದೆ ನಿಜಕ್ಕೂ ರಂಭಾಪುರಿ ಜಗದ್ಗುರುಗಳು ಭದ್ರಾವತಿಯ ಕಾರ್ಯಕ್ರಮದಲ್ಲಿ ಆ ಒಂದು ಮಾತನ್ನು ಹೇಳಿದ್ದಾರೆ ಎಂಬ ಸ್ಪಷ್ಟೀಕರಣ ನೀಡಲಿಕ್ಕೆ ಟಿ ವಿ ನೈನ್ ಜೊತೆ ಇದ್ದಾರೆ ಅವ್ರನ್ನ ಮಾತನಾಡಿಸೋಣ ಜಗದ್ಗುರುಗಳು ಅವರು ಹೇಳಿದ್ದಾರೆ ಸಮಾಜ ಜಾತಿ ಮಠ ಮತಗಳಿಂದ ಕಲುಷಿತವಾಗ್ತಿದೆ ಅನ್ನೋದು ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ ಮಠಾಧೀಶರುಗಳು ಕೂಡ ಸ್ವಾಮೀಜಿಗಳು ಸಾಕಷ್ಟು ವಿರೋಧಗಳು ಪತ್ರಿಕಾಗೋಷ್ಠಿಗಳನ್ನು ಮಾಡ್ತಿದ್ದಾರೆ ನಿಜಕ್ಕೂ ಆ ಒಂದು ಮಾತು ಹೇಳಿದ್ದು ಹೌದಾ ಸ್ಪಷ್ಟೀಕರಣ ನೀಡೋದಾದರೆ ಭದ್ರಾವತಿಯಲ್ಲಿ ನಡೆದಿರುವಂಥ ಸಮಾರಂಭದಲ್ಲಾಗಲಿ ಅಥವಾ ದಾವಣಗೆರೆಯಲ್ಲಿ ನಡೆದಂಥ ಶೃಂಗ ಸಮ್ಮೇಳನದಲ್ಲಾಗಲಿ ಯಾವುದೇ ಜಾತಿ ಜನಾಂಗಗಳನ್ನು ಕುರಿತು ಹೇಳಿದಂಥ ಮಾತು ಅಲ್ಲ ವೀರಶೈವ ಲಿಂಗಾಯತ ಸಮಾಜದಲ್ಲಿ ಹಲವಾರು ಒಳಪಂಗಡಗಳಿವೆ ಆ ಎಲ್ಲ ಒಳಪಂಗಡಗಳು ಕೂಡ ಒಂದಾಗಿ ವೀರಶೈವ ಲಿಂಗಾಯತ ಅನ್ನುವಂಥದ್ದನ್ನು ಜಾತಿ ಜನಗಣತಿಯಲ್ಲಿ ಬರೆಯಿಸಬೇಕು ಅನ್ನುವಂಥ ವಿಚಾರ ಪ್ರಸ್ತಾಪವಾಗಿದೆ ಹೊರತು ಅನ್ಯಥಾ ವಿಚಾರಗಳಿಲ್ಲ ಆದರೆ ಈ ಹೇಳಿಕೆಯನ್ನು ಕೆಲವು ದಲಿತ ಹಿಂದುಳಿದ ಮಠಾಧೀಶರು ಅದನ್ನು ತಪ್ಪಾಗಿ ತಿಳಿದುಕೊಂಡು ಪತ್ರಿಕಾಗೋಷ್ಠಿಯನ್ನು ಮಾಡಿರುವುದಾಗಲಿ ಕೆಲವು ಆಪಾದನೆಗಳನ್ನು ಮಾಡ್ತಾ ಇರುವುದಾಗಲಿ ಸತ್ಯಕ್ಕೆ ದೂರವಾದಂಥ ವಿಚಾರ ಬ್ರಹ್ಮಾಪುರಿಯ ಪೀಠ ಮಾನವ ಧರ್ಮಕ್ಕೆ ಜಯವಾಗಲಿ ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನುವಂಥ ವಿಶ್ವಬಂಧುತ್ವದ ಸಂದೇಶವನ್ನು ಈ ನಾಡಿಗೆ ಕೊಟ್ಟಿದೆ ಅವರವರ ಜಾತಿ ಜನಾಂಗದ ಬಗ್ಗೆ ಮಾತನಾಡುವಂಥ ಪ್ರಮೇಯ ನಮಗೆ ಖಂಡಿತವಾಗಿಲ್ಲ ಇವತ್ತು ವೀರಶೈವ ಧರ್ಮದಲ್ಲಿರುವಂಥ ಒಳಪಂಗಡಗಳು ಒಂದಾಗಿ ಜಾತಿ ಜನಗಣತಿಯಲ್ಲಿ ಒಂದು ಒಮ್ಮತದಿಂದ ಬರೆಯಿಸಬೇಕು ಅನ್ನುವಂಥ ವಿಚಾರದಲ್ಲಿ ನಮ್ಮ ಸಮಾಜ ನಮ್ಮ ಪರಂಪರೆ ನಮ್ಮ ಸಂಸ್ಕೃತಿ ಕುರಿತು ಮಾತನಾಡಿದ ಹೊರತು ಬೇರೆ ಯಾವುದೇ ಜಾತಿಯನ್ನಾಗಲಿ ಸಮುದಾಯವನ್ನಾಗಲಿ ನಾವು ಗುರಿಯಾಗಿಟ್ಟುಕೊಂಡು ಹೇಳಿಲ್ಲ ತಪ್ಪಾಗಿ ಏನು ಕೆಲವು ಸ್ತ್ರೀಗಳವರು ತಿಳ್ಕೊಂಡಿದ್ದಾರೆ ಅದು ಸತ್ಯಕ್ಕೆ ದೂರವಾದಂಥದ್ದು ತಮ್ಮ ಈ ವಿಚಾರವನ್ನು ನಾವು ಸ್ಪಷ್ಟವಾಗಿ ಈ ಒಂದು ಮಾಧ್ಯಮದ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವುದೇ ಭಾರತೀಯ ಸಂಸ್ಕೃತಿ ಇವತ್ತಿನ ದಿನಮಾನಗಳಲ್ಲಿ ಜಾತಿ ಜಾತಿಗಳ ಮಧ್ಯೆ ವ್ಯಾಪಕವಾದಂಥ ಸಂಘರ್ಷ ನಡೀತಾ ಇದೆ ಇದಕ್ಕೆಲ್ಲ ರಾಜಕೀಯ ಪ್ರೇರೇಪಿತ ಶಕ್ತಿಗಳು ಕೂಡ ಹಿನ್ನೆಲೆಯಾಗಿ ಇರಬಹುದು ಅದೇನೇ ಇರಲಿ ದಲಿತ ಹಿಂದುಳಿದ ಮಠಾಧೀಶರು ಹೇಳಿದಂಥ ಮಾತಿಗೂ ನಾವು ಆಡಿದಂಥ ಮಾತಿಗೂ ಯಾವುದೇ ಸಂಬಂಧ ಇಲ್ಲದೇ ಇರುವಂಥದ್ದು ಬಲ್ಲಂಥವರಿಗೆ ಸ್ಪಷ್ಟವಾಗಿ ಗೊತ್ತಾಗ್ತಾಯಿದೆ ಅವರವರ ಧರ್ಮ ಅವರವರ ಸಂಸ್ಕೃತಿ ಪ್ರಚಾರ ಮಾಡಬೇಕಾದದ್ದು ಬೆಳೆಸಬೇಕಾದದ್ದು ಅವರವರಿಗೆ ಸೇರಿದು ಹೊರತು ಅದರಲ್ಲಿ ಹಸ್ತಕ್ಷೇಪವಾಗಲಿ ಅಲ್ಲ ಸಲ್ಲದ ಮಾತುಗಳನ್ನಾಗಲಿ ನಾವು ಹಾಡುವಂಥ ಪ್ರಮೇ ಇರುವುದಿಲ್ಲ ಅಂಥೇಳಿ ಸ್ಪಷ್ಟಪಡಿಸ್ತಾ ಇದ್ದೇವೆ ವಚನಂದ ಶ್ರೀಗಳು ಕೂಡ ಸಾಕಷ್ಟು ವಿರೋಧ ಮಾಡಿದ್ದರು ವಚನಾನಂದ ಶ್ರೀಗಳವರ ಮಾತಿಗೆ ನಾವು ಹೇಳುವಂಥದ್ದು ಸಮಂಜಸ ಅನಿಸೋದಲ್ಲ ಈಗಾಗಲೇ ಆ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಅನೇಕ ದೂರನರು ಕೂಡ ಮಾತನಾಡಿದ್ದಾರೆ ಆದರೆ ಪೀಠಗಳು ತಮ್ಮ ರಾಜ್ಯ ಗಾಂಭೀರ್ಯತೆಯಲ್ಲಿ ಇಡೀ ಸಮಾಜದ ಒಂದು ವ್ಯವಸ್ಥೆ ಒಕ್ಕಟ್ಟಿನಿಂದ ಅನ್ನುವಂಥ ದೃಷ್ಟಿಯಿಂದ ಈ ದ್ರಾವಣಗೆರೆ ಶೃಂಗ ಸಮ್ಮೇಳನ ನಡೆದ ಹೊರತು ಬೇರೆ ಭಾವನೆಗಳಿಲ್ಲ ಆ ಶೃಂಗ ಸಮ್ಮೇಳನದಲ್ಲಿ ಹನ್ನೆರಡು ನಿಯಮಗಳನ್ನು ನಾವು ಕೈಗೊಂಡಿದ್ದೇವೆ ಆ ನಿರ್ಣಯಗಳು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಗೂ ಕೂಡ ನಾವು ತಿಳಿಸಿದ್ದೇವೆ ಬಹುಶಃ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಆಶ್ರಯದಲ್ಲೇ ಬೆಂಗಳೂರಿನಲ್ಲಿ ಒಂದು ಮಹಾಸಭೆಗೆ ಮಾಡುವಂಥ ತೀರ್ಮಾನಕ್ಕೆ ನಾವು ಬದ್ಧರಾಗಿ ನಿರ್ದೇಶನ ಕೊಟ್ಟಿದೆ ಹೊರತು ಯಾವುದರಲ್ಲಿ ಆಗಲಿ ಅಲ್ಲ ಸಲ್ಲದ ವಿಚಾರಗಳನ್ನು ಹೇಳಿಲ್ಲ ವೀರಶೈವ ಧರ್ಮ ಲಿಂಗಾಯತ ಧರ್ಮ ಇವುಗಳಲ್ಲಿ ಭೇದ ಭಾವಗಳನ್ನು ಉಂಟು ಮಾಡದೆ ಸಮಗ್ರತೆಯನ್ನು ಕಾಪಾಡಿಕೊಂಡು ಹೋಗೋದರಲ್ಲಿ ಎಲ್ಲರ ಹಿತ ಒಳಿತು ಮತ್ತು ಶ್ರೇಯಸ್ಸು ಇದೆ ಅಂಥೇಳಿ ನಾವು ಭಾವಿಸ್ತಿದ್ದೆ ಹೊರತು ಎಲ್ಲ ವಿಚಾರಗಳಿಗೆ ನಾವು ಕೊನೆಯನ್ನು ಹೇಳಿ ಮುಗಿಸ್ತಾ ಇದ್ದೆ ಇದಿಷ್ಟು ರಂಭಾಪುರಿ ಜಗದ್ಗುರುಗಳ ಮಾತು ಕ್ಯಾಮ್ರಾ ಪರ್ಸನ್ ಹರೀಶ್ ಜೊತೆ ಅಶ್ವಿತ್ ಮಾವಿನ ಗುಣಿ ಟಿ ವಿ ನೈನ್ ಚಿಕ್ಕಮಗಳೂರು